ಹೊಸಬ್ರು ಬಂದ್ಮೇಲೆ ಹಳಬ್ರು ದೂರ ಹೋಗ್ಬೇಕು ಅನ್ನೋ ಹಾಗೆ ಹೊಸಬ್ರು ಬಂದ್ಮೇಲೆ ನಮ್ಮನ್ನ ದೂರ ಇಡ್ತಾ ಇದ್ದಾರೆ.
ಭಟ್ಟಂಗೆ ಫೋನ್ ಮಾಡಿಬಿಟ್ಟು ನನಗೆ ಏನು ಕೇಳಬೇಕಂದ್ರೆ, ಮಶ್ರೂಮ್ನ ಎಣ್ಣೆನೇ ಸ್ಟಾರ್ಟಿಂಗ್ ಫ್ರೈ ಮಾಡಿದ್ರಾ ಇಲ್ಲಾಂದರೆ ಯಾವಾಗ ಹಾಕಿದ್ರಿ ಅಂತ ಕೇಳ್ಕೊ. ಯಾಕೆ
ಅದು ಯಾರವರು?
ಅಯ್ಯೋ, ಇನ್ನು ಅಕ್ಕ ಹಾಗೆ ಇರ್ರೇ.
ಹಾಂ,
ಆಮೇಲೆ ಎಲ್ಲರೂ ಶಿಲ್ಪ ರೆಸಿಪಿ ಹೇಳಿ ರೆಸಿಪಿ ಹೇಳಿ ಅಂತ ಹೇಳ್ಬೇಡಿ. ಇವಳು ವಿಡಿಯೋ ಮಾಡ್ಕೊಂತಲ್ಲ, ನಾನು ಮಾಡ್ತಿರೋ ರೆಸಿಪಿನ ನಾನು ಇನ್ನೊಂದ್ಸತಿ ಹೇಳಕ್ಕಾಗಲ್ಲ. ತುಂಬಾ ಚೆನ್ನಾಗಿ ಇಡೀ ನನ್ನ ಫ್ಯಾಮಿಲಿ ಎಲ್ಲ ನೀನೇ ಮಾಡಬೇಕು ಮಶ್ರೂಮ್ ಬಿರಿಯಾನಿ ಅನ್ನೋ ಕಾರಣಕ್ಕೆ ನಾನು ಎದ್ದಳೋವರೆಗೂ ಕಾದಿದ್ದಾಳೆ.
ಅಯ್ಯೋ,
ದಯವಿಟ್ಟು ಆ ವಿಡಿಯೋನ ಎಡಿಟ್ ಮಾಡಿ ಹಾಕಲಾಗಿದೆ. ಈ ವಿಡಿಯೋವನ್ನು ದಯವಿಟ್ಟು ಹಾಕಲಾಗಿದೆ.
ಇನ್ನೂ ತಿಂದೇ ಇಲ್ಲ ಅತ್ತೆ. ಕೊಡತ್ತೆ ಕೊಡತ್ತೆ, thanks ಕಣತ್ತೆ.
ಅಲ್ಲಿ ರೊಟ್ಟಿ ತಿಂದ.
ಅವತ್ತು ಒಂದು ಚಿಕ್ಕ ಚಾನಲ್ ಹೋಗಿದ್ವಿ, ಇವತ್ತು ದೊಡ್ಡ ಚಾನಲಿಗೆ ಬಂದಿದ್ವಿ. ಇಲ್ಲಿಂದ ಅಲ್ಲಿ ನೀರು ಹೋಗ್ತಾ ಇದ್ದಿದ್ದು, ಅಲ್ಲಿ ನೀರು ಕಮ್ಮಿ ಆಗಿದೆ, ಇಲ್ಲೂ ನೀರು ಕಮ್ಮಿ ಆಗಿದೆ.
ಅವ್ರವ್ರ ಮದ್ವೆ ಟೈಮಲ್ಲಿ ಅವ್ರವ್ರು ಓಡಾಡ್ಬೇಕು.
ಹೌದಂತೆ, ಹುಡುಗಿ ಟೈಮಲ್ಲಿ ಹುಡುಗರು ನಾಯಿ ತಿರ್ದಂಗ್ ತಿರುಗ್ಬೇಕು, ಹುಡುಗನ್ ಮದ್ವೆಲಿ ಹುಡುಗನೇ ನಾಯಿ ತಿರುಗ್ದಂಗ್ ತಿರುಗ್ಬೇಕು.
ಇಲ್ಲ ಮಂಜಣ್ಣ
ಮಾಡ್ತೀಯಾ?
ಸಿಪ್ಪೆ ತಕ್ಕೊಡ್ತೀನಪ್ಪ.
ಈಗ್ಲೇ ಹಿಂಗ್ ಮಾಡ್ತೇನಕ್ಕ, ಮನೇಲಿ ಏನು ಬಿಡ.
ಗೊತ್ತಿಲ್ಲ.
ಹೆಚ್ಚು ಕಮ್ಮಿ ಡ್ಯೂಟಿದ ವಾಪಸ್ ಬರ್ತಾನಿಲ್ಲ, ಹೆಚ್ಚು ಕೊಟ್ಬಿಟ್ಟು.
ಆಗ್ಲಿ ಕಣಮ್ಮಿ.
ಹೆಂಗಿದೆ ಕಾಫಿ?
ಕಾಫಿ ಕುಡಿ ಬಾ.
ಸೂಪರ್. ನೀ ಹಾಲಿಗೆ ನೀರ್ ಹಾಕ್ಬೇಕು, ನೀರಿಗೆ ಹಾಲು ಹಾಕಲ್ಲ. ನೀನು ನೀರಿಗೆ ಹಾಲು ಹಾಕೋದು.
ಇದು ಬೀಗ್ರೂಟ ಆಗಿದ್ದ ಮಾರನೇ ದಿನ ಮಾರನೇ ದಿನ ಮತ್ತು ವ್ಲಾಗ್ನ ಮಾಡ್ತಾಯಿದ್ದೀನಿ ಬೆಳಗ್ಗೆನೇ. ಸೊ ಏನಂತ ಅಂದರೆ, ಗೌರಿ ಆಂಟಿ ಹೇಳ್ತಾ ಇದ್ನಲ್ಲ, ಗೌರಿ ಆಂಟಿ ಅಂತ ನಮ್ಮ ನಾಗಮಂಗ್ಲದವರು, ನಮ್ಮ ರಿಲೇಟಿವ್ ಆಯಿತಾ. ಅವರು ಊರಿಗೆ ಹೊರಡ್ತೀನಿ ಅಂತ ಹೇಳ್ತಿದ್ರು. ಪಾಪ ಅವರು ಆ್ಯಕ್ಚುಲಿ ಊರಲ್ಲಿ ತುಂಬ ಕೆಲಸ ಇರುತ್ತೆ, ಆದ್ರೂ ನಮ್ಮ ಫ್ಯಾಮಿಲಿಗೋಸ್ಕರ ಅಷ್ಟು ಬ್ಯುಸಿ ಶೆಡ್ಯೂಲಲ್ಲೂ ಕೂಡ, ಯಾಕಂದರೆ ಶಾಸ್ತ್ರ ಅಷ್ಟೊಂದು ಅವ್ರಿಗೆ ಊರ ಕಡೆ ಆಗಿರೋದ್ರಿಂದ ಅವ್ರಿಗೆ ಪ್ರತಿಯೊಂದು ಎಲ್ಲ ಗೊತ್ತಿರುತ್ತೆ, ಆದ್ದರಿಂದ ಅವರು ಉಳ್ಕೊಂಡಿದ್ರು. ಲವ್ ಲವ್ಕೆ ಆಂಟಿ ಯಾವಾಗ್ಲೂ ಅಷ್ಟೇ ಕಿಲ ಕಿಲ ಅಂತ ಮಾತಾಡ್ತಾರೆ, ಲವ್ ಲವ್ಕೆಯಿಂದ ಮಾತಾಡ್ತಾ ಇರ್ತಾರೆ. ಇನ್ನು ಹೊರಡ್ತೀನಿ ಅಂತ ಎಲ್ಲರ ಆಶೀರ್ವಾದ ತಗೊಂಡು ಅವರು ಕೂಡ ಹೊರಡ್ತಾ ಇದ್ದಾರೆ. ಬಾಯ್ ಹೇಳ್ತಾ ಇದ್ದೀವಿ ಅವ್ರಿಗೆ.
ಬೇಡ, ನಿನ್ ಫ್ರೆಂಡ್ ನೋಡಕ್ ಬರ್ತೀಯಲ್ಲಪ್ಪ.
ಯಾರು ಇವತ್ತು ನಳಪಾಕ
ಅದೇನು ಅದೇನು ಮಶ್ರೂಮ್ಗೆ ಹಾಕೋದು ಹಾಕಿಲ್ಲ,
ಇದಲ್ಲಿ?
ಅಕ್ಕ,
ನಾನು ಮಾಡಿಲ್ಲ ಕಣ.
ಏ, ಇದೊಳ್ಳೆ ಸರಿ ಇಲ್ಲೇ ಇದನ್ನಲ್ಲೇ ಬಟ್ಟ.
ಮಶ್ರೂಮ್ ಬಿರಿಯಾನಿ ಮಾಡಿ. ನಮಗೆ ಮಶ್ರೂಮ್ ಬಿರಿಯಾನಿ ಮಾಡಿಲ್ಲ, ಮಶ್ರೂಮ್ ಬಿರಿಯಾನಿ ಮಾಡಿಲ್ಲ.
ಹಾಂ, ನಾನೇ ನಿಂಗೆ ಕೇಳೋಣ ಅಂತ ಅನ್ಕೊಂಡೆ ಕಣ್ಲ.
ನಾ ನಾನು ಮಾಡಿಲ್ಲ ಸತ್ಯ.
ಮೊನ್ನೆ ಮಾಡಿದ್ರಲ್ಲ ಮಶ್ರೂಮ್ ಬಿರಿಯಾನಿ.
ಅವನು ಮಾಡಿಲ್ಲ, ನಾ ಮಶ್ರೂಮ್ ಬಿರಿಯಾನಿ ಮಾಡಿ.
ಏನಿಲ್ಲ, ಭಟ್ಟಂಗೆ ಫೋನ್ ಮಾಡಿಬಿಟ್ಟು ನನಗೆ ಏನು ಕೇಳಬೇಕಂದ್ರೆ, ಮಶ್ರೂಮ್ನ ಎಣ್ಣೆನೇ ಸ್ಟಾರ್ಟಿಂಗ್ ಫ್ರೈ ಮಾಡಿದ್ರಾ ಇಲ್ಲಾಂದರೆ ಯಾವಾಗ ಹಾಕಿದ್ರಿ ಅಂತ ಕೇಳ್ಕೊ. ಯಾಕೆ ಗೊತ್ತಾಕ, ಅದು ನಾರ್ಮಲ್ ಮಶ್ರೂಮ್ ಅದು ಸುಂಡದಂಗೆ ಆಗಿದೆ.
ಹಂಗ ಒಳ್ಳೆ ಹಂಗೆ ಇತ್ತು.
ಅದು ನಾವು ಮಾಡೋದಂಗೆ ಸುಂಡದಂಗೆ ಬರಲ್ಲ ಮಶ್ರೂಮು.
ಅದೇ
ಯಾಕೆ ಗೊತ್ತಾ, ಬಿಂದು ಮದುವೆಲೂ ಅಷ್ಟೇನೆ, ಅದೇ ಮಶ್ರೂಮ್ ಥರ ಇರಲಿಲ್ಲ.
ಭಟ್ರೆ, ಯಾ ಇದು ಮಶ್ರೂಮ್ ಬಿರಿಯಾನಿಗೆ ಹೆಂಗ್ ಮಾಡೋದು ಭಟ್ರೆ? ಅದೊಂದ್ಸರು ಇಲ್ಲ ಮಶ್ರೂಮ್ ಫ್ರೈ ಮಾಡ್ಕೊಬೇಕು ಎಣ್ಣೆಲಿ ಫಸ್ಟು.
ಡೈರೆಕ್ಟ್ ಮಸಾಲೆ ಎಲ್ಲ ಹಾಕ್ತಿವಲ್ಲ, ಈರುಳ್ಳಿ ಎಲ್ಲ ಟೊಮೊಟೊ ಎಲ್ಲ ಹಾಕಿ ಮಸಾಲೆ ಹಾಕ್ತಿವಲ್ಲ, ಅವಾಗ್ಲೇ ಹಾಕ್ರಿ.
ಹಾ, ಆ ಮಾಮೂಲಿ ತೊಳೆದ್ಬಿಟ್ಟು ಹಾಕೋದಾ?
ಮಸಾಲೆ ಏನೇನು ಹಾಕಿದ್ರು ಕೇಳು.
ಹಾ,
ಸೇಮ್ ಪಲ ಪಲಾವ್ ಮಾಡ್ದಂಗ?
ಸೇಮ್ ಪಲಾವ್ ಮಾಡೋ ತರಕಾರಿ ಹಾಕೋ ಜಾಗದಲ್ಲಿ ಅದ್ ಹಾಕ್ರಿ.
ಹಾ,
ಅದೇ ನೀರು ಉಳಿಯುತ್ತೆ, ನೀರ್ ಹಾಕಕ್ ಹೋಗ್ಬೇಡ್ರಿ.
ನೀರ್ ಜಾಸ್ತಿ ಹಾಕ್ಬಾರ್ದು.
ಅಂದ್ರೆ ನಿಮ್ಗೆ ಗಟ್ಟಿ ಆಯ್ತು ಹಂಗೆ ಹಿಂಗೆ ಅಂತ ನೀರ್ ಹಾಕಕ್ ಹೋಗ್ಬೇಡ್ರಿ, ಅದೇ ನೀರ್ ಉಳಿಯುತ್ತೆ.
ಹಾ ಹಾ ಹಾ,
ತಳಕತ್ತಿದೆ ಹಂಗೆ ಅಂತ ನೀರ್ ಹಾಕಕ್ ಹೋಗ್ಬೇಡ್ರಿ, ಅದೇ ನೀರ್ ಉಳಿಯುತ್ತೆ.
ಸೇಮ್ ಸೇಮ್ ಪಲಾವ್ ಹೆಂಗ್ ಮಾಡ್ಕೊಂತೀವಿ ಹಂಗೆ ಮಾಡ್ಕೊಳ್ಳೋದು ಮಸಾಲೆ ಎಲ್ಲ.
ಸೇಮ್ ಹಂಗೆ ಬಿರಿಯಾನಿ ಮಸಾಲ ಹಾಕ್ರಿ, ಸೂಪರ್ ಬರುತ್ತೆ.
ಏನೇನು ಹಾಕಿದ್ರು ಕೇಳು ಮಸಾಲೆ.
ಬಿರಿಯಾನಿ ಮಸಾಲನಾ?
ಚಿಕನ್ ಮಸಾಲ ಇಷ್ಟು, ಬಿರಿಯಾನಿ ಮಸಾಲ ಎರಡು ಹಾಕ್ರೆ ಸಾಕು. ಇಲ್ಲಿ ಗರಂ ಮಸಾಲ ಮಟನ್ ಮಸಾಲ ಬೇಡ, ಏನು ಬೇಡ, ಅವೆರಡು ಹಾಕಿದ್ರೆ ಸಾಕು.
ಹಾ, ಏನು ಬೇಡ. ಹ್ಮ್, ಸರಿ ಭಟ್ರೆ, ಅದಕ್ಕೆ ಅದನ್ನೇನಾದ್ರು ಫ್ರೈ ಮಾಡ್ಕೋಬೇಕಾ ಏನ್ ಮಾಡ್ಬೇಕು ಅಂತ ಕೇಳಿದೆ.
ಎಲ್ ಮಾಡಕ್ಕೆ?
ಸೊ ಭಟ್ರೆ, ಮಿಸ್ ಆಗಿ ಇನ್ನೂ ಒಂದು ಐದಾರು ಪ್ಯಾಕೆಟ್ ಉಳಿಸ್ಬಿಟ್ರು ಭಟ್ರೆ. ಅದು ನಾನು ತಂದಿ ಮೇಲ್ಗಡೆ ಬಾಕ್ಸ್ ಕೆಳಗಡೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅವ್ರು ಕೆಳಗಡೆ ಮಾತ್ರ ಕೊಟ್ಬಿಟ್ಟಿದ್ದಾರೆ, ಮೇಲ್ಗಡೆ ಇನ್ನೂ ಒಂದು ಐದಾರು ಬಾಕ್ಸ್ ಹಂಗೆ ಇದೆ.
ಹಾ ಹಾ,
ಅದಕ್ಕೆ ಅದನ್ನೇ ಮಾಡ್ಬಿಡೋದು, ವೇಸ್ಟ್ ಆಗುತ್ತಲ್ಲ ಅಂತ.
ಬಟ್ ನಿನ್ನೆ ತಿಂಡಿಗೆ ಮಾಡ್ಬೋದಾಯ್ತಲ್ಲ ಬಿಟ್ರೆ ಎಲ್ಲರಿಗೂ ಅವ್ರಿಗೆ
ಗೊತ್ತೇ, ಅದನ್ನೇ ಮಾಡ್ಬೋದಾಗಿತ್ತು.
ಎಲ್ಲರಿಗೆ ಚೆನ್ನಾಗಿರುತ್ತೆ.
ಹ್ಮ್, ಸರಿ ಬಿಡು, ಅದಕ್ಕೆ ಅದು ಉಳ್ದಿತ್ತಲ್ಲ ಅದೊಂದು ಮಾಡೋಣ ಅಂತ ಅಂದು ಕೇಳಿದೆ. ಮಾಮೂಲಿ ಎಣ್ಣೆ ಎಲ್ಲ ಅದು ಹಾಕೊಂಡಲ್ಲ, ಅದನ್ನ ಡೈರೆಕ್ಟ್ ಹಾಕ್ಬಿಡೋದ ತರಕಾರಿ ಜಾಗದಲ್ಲಿ?
ಹಾ, ಮಾಮೂಲಿ ತರಕಾರಿ ಹಾಕೋ ಜಾಗದಲ್ಲಿ ಅದು ಹಾಕ್ರಿ ಅಷ್ಟೇ.
ಹಾ ಸರಿ ಭಟ್ರೆ, ಆಯ್ತು.
ಸರಿ ಸರಿ, ಮಸಾಲೆ ಹೆಚ್ಚು ಜಾಸ್ತಿ ಕೊಡ್ಬೇಕು ಅಷ್ಟೇ, ಏನಿಲ್ಲ, ಚೆನ್ನಾಗಿರುತ್ತೆ.
ಏನ್ ಮಸಾಲೆ ಭಟ್ರೆ?
ಮಾಮೂಲಿ ಚಿಕನ್ ಮಸಾಲ ಮತ್ತು ಬಿರಿಯಾನಿ ಮಸಾಲ.
ಚಿಕನ್ ಮಸಾಲ, ಮಟನ್ ಮಸಾಲ.
ಹಾ ಸರಿ ಭಟ್ರೆ, ಭಟ್ರೆ ಆಯ್ತು.
ಸರಿ, ಧನಿಯಾ ಪುಡಿ ಅರ್ಶಿನ ಪುಡಿ ಎಲ್ಲ ಕೊಡ್ರಿ.
ಹಾ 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 ಸರಿ ಭಟ್ರೆ, ಆಯ್ತು.
ಮಾಮೂಲಿ ನಾನು ಮಾಡೋದು ಹಂಗೇನೆ, ಆದರೆ ಏನು ಗೊತ್ತಾ, ಅವ್ರು ಮಾಡಿರೋದು ಅದು ಮಶ್ರೂಮು ಹಿಂಗೆ ಸುಂಡದಂಗಿರುತ್ತೆ, ನಾವು ಮಾಡೋದೆಲ್ಲ ಮನೆಯಲ್ಲಿ ಹಂಗೆ ಇರುತ್ತೆ.
ಅಂದ್ರೆ ನೀಟಾಗಿ ಇದಾಗಿರುತ್ತೆ. ಈಗ ನಾನು ಈಗ ನಾನು ಡೈರೆಕ್ಟ್ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಅಂದ್ರೆ ಡೈರೆಕ್ಟ್ ಎಣ್ಣೆಲಿ ಒಂಚೂರು ಫ್ರೈ ಆಗುತ್ತೆ ಅದು.
ಅದೇ ಅದು ಸ್ವಲ್ಪ ಕನ್ಫ್ಯೂಷನ್ ಆಯಿತು, ಅದಕ್ಕೆ ಕೇಳೋಕ್ಕೆ. ಹ್ಞೂ, ಅದೇ ಅದೇ ಅದಕ್ಕೋಸ್ಕರ. ಬಟ್ಟ ಪತ್ತೆ ಇಲ್ಲ ಅಲ್ಲ. ಇವತ್ತು ಸೊಸೆ ಕೈಲಿ ಮಾಡಿಸ್ಬೇಕಾಯ್ತು ಬಿರಿಯಾನಿ ಅಕ್ಕ. ಸೊಸೆ ಕೈಲಿ ಬಿರಿಯಾನಿ.
ಅವನೇ ಕಳಿಸ್ಬಿಟ್ಟ, ಅವನೇ ಕಳಿಸ್ಬಿಟ್ಟ.
ಹಾಂ, ಅವನೇ ಕಳಿಸ್ಬಿಟ್ನಾ? ಅವನೇ ಕಳಿಸ್ಬಿಟ್ನಾ?
ಚಂದನ್ ಚಂದನ ಇಲ್ಲ.
ಅಲ್ಲೋಗಿ ಚಾಂದಿನಿ ಮನೇಲಿ ಎಂಗೇಜ್ಮೆಂಟ್ ವೀಡಿಯೋ ಫೋಟೋ ನೋಡ್ತಾವ್ರೆ.
ಫೋಟೋ ನೋಡ್ತಾರೆ.
ಹ್ಞೂ, ಫೋಟೋ ಫೋಟೋ ನೋಡ್ತಾವ್ರೆ ಚಂದ ಚಾಂದಿನಿದು.
ಹೌದಾ?
ಹ್ಞೂ,
ನಾನೆಲ್ಲ
ಓಕೆ, ಬಿರಿಯಾನಿ ಮಶ್ರೂಮ್ ಬಿರಿಯಾನಿ ರೆಡಿ ಆಗ್ತಾ ಇದೆ.
ಅದೇ ಥರ ಐತೆ.
ಅಮ್ಮ ಯಾರದು? ಯಾರವರು? ಅಯ್ಯೋ, ಇನ್ನು ಅಕ್ಕ ಹಾಗೆ ಇರ್ರೆ, ಎರಡು ಎತ್ತರು ಅಕ್ಕ ಹಾಗೆ ಇರ್ರೆ.
ಅಕ್ಕ
ಬಾಯ್ನ ಕೈ ತೆಗಿಯಮ್ಮ. ಇವಾಗ ಆ ಏನು ಚಿಕನ್ನ?
ಬಿಸಿ ಮಾಡೋಳ ಅರ್ಧ ಬಡ್ದ ಮಾಡ್ಬಿಟ್ಟು.
ಚಿಕನ್ ಹೋಗಿದೆ, ಚಿಕನ್ ಅಳ್ಸೋಗಿದೆ, ಬಿಸಿ ಮಾಡಿಲ್ಲ ಅನ್ಸುತ್ತೆ.
ಅಮ್ಮ, ಚಕ್ಕೆ ಲವಂಗದಲ್ಲ ಲವಂಗ ಬೇಕಣಮ್ಮ. ಅದೆಲ್ಲ ಡಬ್ಬಿ.
ಮಶ್ರೂಮ್ ಬಿರಿಯಾನಿ ಶಿಲ್ಪ ಮಾಡ್ತಾಳಂತೆ ಫ್ರೆಂಡ್ಸ್. ಫುಲ್ಲು ಎಲ್ಲರೂ ಫಿದಾ ಫಿದಾ ಆಗ್ಬಿಡ್ತಾರೆ ತಿಂದ್ಬಿಟ್ಟು.
ಏನು ಮಶ್ರೂಮ್ ಪಲಾವ್ ಮಾಡೋದು ಶಿಲ್ಪ ಮಾಡ್ತೀನಿ ಅಂತ ಹೇಳಿದ್ಲು. ಹಾಗೆ ನಮ್ಮ ಅತ್ತೆ ಬಂದು, ಅಂದರೆ ಚಾಂದಿನಿಯವರಮ್ಮ ರೊಟ್ಟಿ ಮಾಡ್ತಾ ಇದ್ದೀನಿ ಬೇಕಾ ಅಂದರು, ಬಿಸಿ ಬಿಸಿ ರೊಟ್ಟಿ. ನಮ್ಮ ಅತ್ತೆ ರೊಟ್ಟಿ ಮಾಡೋದಂದ್ರೆ ನಂಗೆ ತುಂಬ ಇಷ್ಟ. ಸರಿ ಹಾಗಿದ್ರೆ ಒಂದೆರಡು ರೊಟ್ಟಿನ ಕೊಡತ್ತೆ ತಿಂದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಈಸ್ಕೊಂಡೆ.
ನಳಪಾಕ ಇವತ್ತು ಚಾಂದಿ ಮನೆಯಲ್ಲಿ ರೊಟ್ಟಿ ನಾನು ತಿಂತಿರ್ತೀನಿ, ಬಿಸಿ ಬಿಸಿ ಕೊಡತ್ತೆ. ಇನ್ನೊಂದು ಸಾಕು ನನಗೆ. ಇವಾಗ ಶಿಲ್ಪ ಶಿಫ್ಟ್ ಆದ್ಲು, ನಾನು ಮಾಡಬೇಕಾಗಿತ್ತು ಮಶ್ರೂಮ್ ಬಿರಿಯಾನಿ. ಇವಾಗ ಶಿಲ್ಪ ಮಾಡ್ತಾಳೆ ಫ್ರೆಂಡ್ಸ್ ಅಲ್ವಾ?
ಆಮೇಲೆ ಎಲ್ಲರೂ ಶಿಲ್ಪ ರೆಸಿಪಿ ಹೇಳಿ ರೆಸಿಪಿ ಹೇಳಿ ಅಂತ ಹೇಳ್ಬೇಡಿ, ಇವಳು ವಿಡಿಯೋ ಮಾಡ್ಕೊಂತಲ್ಲ. ನಾನು ಮಾಡ್ತಿರೋ ರೆಸಿಪಿನ ನಾನು ಇನ್ನೊಂದ್ಸತಿ ಹೇಳಕ್ಕಾಗಲ್ಲ.
ಯಪ್ಪ ಅಪ್ಪ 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 ಅಪ್ಪ
ತುಂಬಾ ಜನಗಳು ಇಡೀ ನನ್ನ ಫ್ಯಾಮಿಲಿ ಎಲ್ಲ ನೀನೇ ಮಾಡ್ಬೇಕು ಮಶ್ರೂಮ್ ಬಿರಿಯಾನಿ ಅನ್ನೋ ಕಾರಣಕ್ಕೆ ನಾನು ಎದ್ದಳೋವರೆಗೂ ಕಾದಿದ್ದಾರೆ.
ದಯವಿಟ್ಟು ಆ ವಿಡಿಯೋನ ಎಡಿಟ್ ಮಾಡಿ ಹಾಕಲಾಗಿದೆ.
ನಾನು ಎದ್ದಳೋವರೆಗೂ ಕಾದಿದ್ದಾರೆ ಫ್ರೆಂಡ್ಸ್. ಯಾರು ಅಡುಗೆ ಮಾಡಿಲ್ಲ, ಶಿಲ್ಪನೇ ಬಂದು ಮಶ್ರೂಮ್ ಬಿರಿಯಾನಿ ಮಾಡ್ಬೇಕು ಅಂತ ನಾನು ಎದ್ದಳೋವರೆಗೂ ಕಾದು ಎಲ್ಲ ಹೆಚ್ಚಿಟ್ಟಿ
ಎಲ್ಲ ಹೆಚ್ಚಿಟ್ಟಿ ಎಲ್ಲ ಹೆಚ್ಚಿಟ್ಟಿ
ಕರ್ಬೇ ತಗೋ, ಹೆಚ್ಚಿ ಇಟ್ಟು ಎಲ್ಲ ರೆಡಿ ಮಾಡ್ಬಿಟ್ಟು ನೀವು ಬಂದಿದ್ದು ಅಂತ
ಅದಕ್ಕೇನೆ ವಿಡಿಯೋ ಅದನ್ನ ಎಡಿಟ್.
ದೊಡ್ಡಮ್ಮ ರಾತ್ರಿ ಕೊಡ್ಬೋದಾಗಿತ್ತು ದೊಡ್ಡಮ್ಮ ಅಲ್ವಾ? ದೊಡ್ಡಮ್ಮ ಮುದ್ದೆನ ಎಲ್ರಿಗೂ ಒಂದೊಂದು ಇದೆ ಅಂತಾನೆ ಗೊತ್ತಿಲ್ಲ ನಂಗೆ ಮುದ್ದೆ.
ಯಾರು ಕಿಸ್ಕೊಂಡಿಲ್ಲ, ಇಕ್ಕಿಸ್ಕೊಳ್ತೀನಿ ಇಲ್ಲಿ ನೋಡು.
ಶೋ
ತಲೆ ಓದಿತ್ತಿತ್ತು ತಲೆ ಮೇಲೆ.
ಅಕ್ಕ ಇವತ್ತೇ ಚೆನ್ನಾಗಿ ಹೋಗುದಾ?
ಹ್ಮ್
ಗೊತ್ತಿರು ಬೇಡ ಅಂತ
ಇವತ್ತೇ ಚೆನ್ನಾಗಿ ಹೋಗುದು.
ಏ ಇವು ಹೇಳ್ತಾವ್ರೆ.
ಯಾರು ನನಗ್ ಬೇಡ ನನಗ್ ಬೇಡ.
ಅತ್ತೆ ಹೇಳ್ತಾ.
ಹಾ
ಓ ಹೊಟ್ಟೆ ಉರಿತದೆ ಇದೆಲ್ಲ ನೋಡ್ಬಿಟ್ರೆ.
ಅಲ್ಲ, ಮುದ್ದೆ ಅಷ್ಟೊಂದು ಏನಕ್ಕೆ ಮಾಡ್ತಿದ್ರಿ ಅಂತ.
ಹ್ಮ್ ನಮ್ಮ ಅಕ್ಕ ಇಲ್ಲಿ ಮಶ್ರೂಮ್ ತೊಳಿತಾವಳೆ.
ನೂರು ಮುದ್ದೆ ಖಾಲಿ
ಅಕ್ಕ ಅರಿಶಿನ ಅಕ್ಕ ತೊಳಿ ಅಕ್ಕ.
ಏನಕ್ಕ?
ಹಾಕಿದ್ಯಾ? ಸರಿ, ಹಂಗಿದ್ರೆ ಸರಿ.
ಮುದ್ದೆನ ಹಸಿಗೆ ಹಾಕ್ಬಿಡ್ರಿ. ನಮ್ಮವೆಲ್ಲಿದ ವಸ್ತುವಲ್ಲ, ನಮ್ಮ ದೇವತೆ ಅಣ್ಣಂದಿ ತಗೊಂಡೇ ಹೋಗಲ್ಲ ಅವ್ರ ಕಡೆಗ
ಇಲ್ವಲ್ಲ, ಇಲ್ಲ ಹಸು ಮೊದಲು. ಅಯ್ಯೋ
ತಗೊಂಡೇ ಹೋಗಲ್ಲ ಅವ್ರು.
ಈ ವಿಡಿಯೋವನ್ನು ದಯವಿಟ್ಟು ಹಾಕಲಾಗಿದೆ.
ಫ್ರೆಂಡ್ಸ್, ಬೆಳಗಿಂದ ಅದೊಂದೇ ಮಾಡ್ತಿರೋದು ಮಶ್ರೂಮ್ ತೊಳೆಯೋದು.
ಇಲ್ಲೊಂದು ಹಾಕೊಂಡ್ಬಿಟ್ಟು ಬೈತಾಳೆ ತಿರ್ಗಾ ಆಮೇಲೆ ಅಲ್ಲ ಹಾಕ್ತೇನೆ ಅಂತಾಳೆ.
ನಾನಲ್ಲವಾ ಅಕ್ಕ, ನನ್ನ ವಿಡಿಯೋ ಹಾಕು ಅಂತ ಹೇಳಿಲ್ಲ ಅಕ್ಕ. ಅವ್ರ ಅಣ್ಣ ಓಸೊಡ್ಗ ಪಾಸೊಡ್ಗ.
ತಗೊಂಡೇ ಹೋಗ ದನ ತಿಂತಿದ್ದೆ ಯಾರು ಎಲ್ಲ
ದರ ತೀರ್ತದೆ ತಗೊಂಡೋಗು ಮುಸ್ರೆಗೆ ಅಂದ್ರೆ ತಗೊಂಡೋಗಲ್ಲ ಅಂತ ಹೇಳ್ತಾ ಇರೋದಾ? ಹೌದು ಸರಿ, ಇನ್ನೂ ತಿಂದೇ ಇಲ್ಲ ಅತ್ತೆ. ಕೊಡತ್ತೆ ಕೊಡತ್ತೆ, thanks ಕಣತ್ತೆ.
ಅಲ್ಲಿ ಹೋದ್ರು ಅಲ್ಲಿ ರೊಟ್ಟಿ ತಿಂದ ಏನ
ದಯವಿಟ್ಟು ನೀನ್ ಒಳಗಡೆ ಎಲ್ಲ ಬಟ್ಟೆ ತಂದು ಹಾಕೆ ಮಾರಾಕಿತ್ತಿ. ಹೋಗ್, ನಾನು ತೊಳ್ಕತೀನಿ.
ಈ ವಿಡಿಯೋನ ಫಸ್ಟಿಗೆ ಎಡಿಟ್ ಮಾಡಿ ಹಾಕಲಾಗಿದೆ, ಎಡಿಟ್ ಮಾಡ್ದಲೇ ಹಾಕಲಾಗಿದೆ.
ಹಾ
ಈ ವಿಡಿಯೋನ ಫಸ್ಟಿಗೆ ಎಡಿಟ್ ಮಾಡ್ದಲೇ ಹಾಕಲಾಗಿದೆ.
ಹಾ, ಈ ವಿಡಿಯೋ ಹಂಗೆ ಹಾಕು.
ನೋಡಿದ್ರ ಎಲ್ಲಾರು ವಸಂತ ತುಂಬಾ ಒಳ್ಳೆಯವರು, ಅಕ್ಕ ಒಳ್ಳೆಯವರು ಅಂತಾರೆ. ಹೆಂಗ್ ಮಾತಾಡ್ತಾರೆ ಅಂತ ಗೊತ್ತಾಯ್ತಾ? ಹಿಂಗೆ ಇವಳು ರುದ್ರ ರುದ್ರ ತಗೊಂಡವ ಅವತಾರ ಅವಾಗ ಅವಾಗ ಕುತ್ಕೊಳ್ಳಲ್ಲ ನೋಡು.
ಹಾಕು ಹಾಕು. ಈ ನಮ್ಮ
ಹುಷಾರ್ ಕಣೆ.
ನಾನು ನೀನ್ ಹೋಗೋಗ ಅಲ್ಲಿ ನಿಮ್ಮ ಅವ್ವ, ನಿಮ್ಮ ವಸ್ತುಗಳು ನೀವೇ ಜವಾಬ್ದಾರರು.
ಏಯ್ ಪಾಪಿ, ಆ ನೀರಲ್ಲಿ
ನಿಮ್ಮ ವಸ್ತುಗಳನ್ನು ನೀವೇ ತೊಳೆದುಕೊಳ್ಳಬೇಕು.
ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು.
ನಾವು ಮಶ್ರೂಮ್ ಅನ್ನು ಹಿಚ್ಕಿ ಹಿಚ್ಕಿ ತೊಳೆದು ಅದು ಮಶ್ರೂಮ್ ಬಿರಿಯಾನಿ ಆದದಲ್ಲೇ ಅಲ್ಲೇ ಗೊಜ್ಜಿನ ಬಿರಿಯಾನಿ ಆದುದಲ್ಲೇ.
ಅವ್ರು ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬರ್ಲಿ.
ಇನ್ನು ಇಸ್ಕಿ ಇಸ್ಕಿ ತೊಳಿಬೇಡ, ಅದಕ್ಕೆ ನೋವಾಗತ್ತೆ.
ಛೀ ಶಿಲ್ಪಾ,
ನಮ್ಮ ಅಕ್ಕ ಶಿವಪ್ಪ ಅಂತ
ಆ ಆ ವಿಡಿಯೋವನ್ನು ಹಾಕಲಾಗಿದೆ.
ಈ ವಿಡಿಯೋನ ಹಂಗೆ ಕ್ರಾಪ್ ಮಾಡಿ ಹಾಕಲಾಗಿದೆ, ಎಡಿಟ್ ಮಾಡಿ.
ಒಳ ಕುತ್ಕೋ.
ಶಿಲ್ಪಾ ಈ ರೆಸಿಪಿನ ಅವಳು ಕಾಪಿ ಮಾಡಿ ಮಾಡಿ ಮಾಡ್ತಾ ಇರೋದಲ್ಲಿ ನೋಡ್ಕೊಂಡು ನೋಡ್ಕೊಂಡು ಇಲ್ಲಿ ಮಾಡ್ತಾ ಇದ್ದಾಳೆ.
ಹೌದು, ಅವಳ ಮಕ ನೋಡಿ ಫ್ರೆಂಡ್ಸ್, ಅಲ್ಲಿ ಏನ್ ನೋಡ್ತಿದ್ದೀನಿ?
ಹಾ,
ಇನ್ಸ್ಟಾಗ್ರಾಮ್ ನೋಡ್ತಿದ್ದೆ.
ಅಂದ್ರೆ ಇನ್ಸ್ಟಾಗ್ರಾಮ್ ಈ ಚಿತ್ರಾನ್ನ ಗೊಜ್ಜಾಗೋಯ್ತಲ್ಲ, ಇತ್ಲೆ ಟೊಮೆಟೊ ಇಳಿಸು, ಅನ್ನ ಮಾಡ್ಬಿಟ್ಟು ಕಲ್ಸ್ಕೊಂಡು ತಿನ್ನದ. ಗ್ರೇವಿ
ಏನೋ ಗಿಫ್ಟ್ ಬಿಟ್ಟು ಹೋಗೋರಂತೆ ಮರ್ತ್ಬಿಡ್ತಾರ.
ನೀಟಾಗಿ ಚೆನ್ನಾಗಿ.
ಹೆಂಗೆ ಹೆಂಗೆ ನಮ್ಮ ಹುಡುಗಿ? ಹಾ, ನೆಕ್ಸ್ಟ್ ಕೆಲ್ಸಕ್ಕೆ ಬೇಕಂದ್ರೆ ಕರ್ಕೊಳ್ಳೋ.
ನಿಮ್ ಮಾವ ಏನೋ ಗಿಫ್ಟ್ ಬಿಟ್ಟು ಹೋಗೋರಂತೆ ಮರ್ತ್ ಬರ್ತಾವ್ರ.
ನಾನು ಅದೆಲ್ಲ ನೋಡಕ್ಕಾಗಲ್ಲ.
ಒಂದ್ ಪಾವ್
ಆಗುತ್ತೆ, ಯಾಕೆ ಏನಾಗಲ್ಲ, ಮಧ್ಯಾಹ್ನಕ್ಕೆ ಅದೇ ತಿಂತಾರೆ.
ಏ ಏ ಏ ಏ, ಇಟ್ಕೊಂತೆ ಸಣ್ಣ ಬೇಕಾದ್ರೆ ಅನ್ನಕ್ಕೆ ಇಡ್ತೀನಿ ಒಂದ್ ಲೋಟ.
ಏ ಅನ್ನಕ್ಕೇನು, ಇನ್ನೇನು ಮಧ್ಯಾಹ್ನ ತಿಂತಾರೆ ಬಿಡು.
ಮಧ್ಯಾಹ್ನ ಅನ್ನಕ್ಕೆಲ್ಲ ಇಡಬೇಡ.
ಹಾ, ಅದಾಗೋಗ್ಬಿಡುತ್ತೆ ಇನ್ನೇನು ಒಂದು ವರ್ಷ. ಅದು ಗೊಜ್ಜು ಜಾಸ್ತಿ ಐತೆ, ಎರಡ್ ಸೇರ್ ಹಾಕಿದ್ರು ಆಯ್ತದೆ.
ನೀರ್ ಕೊಡು ಆಂಟಿ, ನೀರ್ ಕುಡಿಸಿ, ನೀರ್ ಕೊಡ್ಬೇಕು ಬೇಕಾದ್ರೆ ಕೊಡು.
ಹಂಗೈತೆ.
ಮತ್ತೆ ಯಾರೋ ಗೊಜ್ಜು ಸಾಕಾಗಲ್ಲ, ಗೊಜ್ಜು ಹಾಕ ಜ- ಕಮ್ಮಿ.
ಮತ್ತೆ ಒಂದ್ ಪಾವ್ ಲೋಟ ಕೊಡು.
ಈರುಳ್ಳಿ ಎಲ್ಲ ಜಾಸ್ತಿ ರುಬ್ಬಿದಾಳೆ ಅದಕ್ಕೆ.
ಕ್ಲೀನಾಗಿ ಕುಡಿಯೇ.
ಅಲ್ಲ ರುಬ್ಬಿಲ್ಲ ಸರಿ, ಹೆಚ್ಚಿರೋದು ಒಂದಷ್ಟು. ಓಕೆ, ನನ್ನ ಮಗಳು ಎಲ್ಲೋದ್ಲೋ ಗೊತ್ತಿಲ್ವಲ್ಲ. ಅಪ್ಪೋ ತಗಿಲಾತ ಇತ್ತಾ? ಅಯ್ಯೋ ಕತೆ ನಮ್ಮ ಅತ್ತೆದು. ಎಲ್ಲ ಖುಷಿ? ಏ ಖುಷಿ ಮಾ ಇಲ್ರೋ ಎಲ್ಲಿ? ಏ ಖುಷಿ ಅಲ್ಲಿ ಹೋಗಿದ್ಯಾ ಮುದ್ದು ನೀನು? ಹೊಡಿ ಬಾ ಹೊಡಿ ಬಾ. ಅಪ್ಪ ಇಲ್ಲೆಲ್ಲ ಮಣ್ಣು ತುಂಬಾಕ್ಬಿಟ್ರೆ, ರೋಡ್ ಇಲ್ಲ ಇನ್ನ, ಎಲ್ಲ ಫುಲ್ ಕೆತ್ತಾಕ್ಬಿಟ್ಟವ್ರೆ.
ಹಾ, ಏನು
ನಮ್ಮ ಕಾರ್ ಆ ಕಡೆ ಇದ್ದಂಗೆ ನಿಲ್ಸೊಂದು ಭುವನ್. ಹಾಂ, ಎದುರುಗಡೆ ರೋಡು
ಏನು
ಹ್ಮ್ ನೋಡು,
ನೋಡು, ಎಲ್ಲ ಕಿತ್ತಾಕ್ಬಿಟ್ಟವ್ರೆ. ಕುಡ್ದಮ್ಮ ಕಾಫಿ?
ಹಾ
ಕುಡಿದ್ರಾ ಕಾಫಿ? ಹಾಂ,
ಒಂಚೂರು ಇಟ್ಕೊಬೇಕು ಕಾಫಿನೋ ಟೀನೋ ಅದು ಗೊತ್ತು.
ಏನು ಕುಡಿದ್ರಾ? ಹ್ಞೂ ಸರಿ ಬಿಡ್ರಿ.
ಟೀ ಕೊಡು.
ಹ್ಞೂ ತಿಂಡಿ ಆಗ್ತಾಯಿದ್ದೀನಿ, ಒಂದು ಹತ್ತು ನಿಮಿಷ ರೆಡಿ ಮಾಡಿಬಿಡ್ತಾಳೆ ಶಿಲ್ಪ.
ತಿಂಡಿ ಬೇಡ ಕಣವ್ವ ನನಗೆ.
ಹಾಂ ಬೇಡವಾ? ಏಕೆ?
ತಿಂತೀನಿ.
ಹಾಂ ಇನ್ನೂ ಎದ್ದಿಲ್ವಾ? ಅವಳು ಬಿಡು, ನಾಳೆ ನಾಳೆ ಬೆಳಗ್ಗೆ ಎದ್ದೇಳ್ತಾಳೇನೋ. ನೋಡಿ ಎಲ್ಲ ಸೋಂಬೇರಿ ಬಿಡತ್ತವು ಅಲ್ಲಿ. ರಕ್ಷಿತ್ ಹತ್ತು ನಲ್ವತ್ತು ಎಲ್ಲರೂ ಮಲ್ಕೋರು. ಪಾಪ ನಮ್ಮ ದೊಡ್ಡಪ್ಪ ಹೊರಗಡೆ ಮಲ್ಕೊಂಡಿದ್ರು, ನಿದ್ದೆ ಮಾಡಿಲ್ಲ ಅದಕ್ಕೆಲ್ಲ ಮಲ್ಕೊಬಿಟ್ಟವ್ರು. ಅಪ್ಪ ಹೂವ ಗಾನು ರಿಷಿ
ನಾನು ರೊಟ್ಟಿ ತಿಂದಿದ್ದರಿಂದ ಇನ್ನು ಮಶ್ರೂಮ್ ಪಲಾವ್ ತಿನ್ನೋಕ್ಕೆ ಹೋಗಲಿಲ್ಲ, ಮಧ್ಯಾಹ್ನ ತಿನ್ನೋಣ ಬಿಡು ಅಂತ. ಆದರೆ ಒಂದು ಸ್ವಲ್ಪ ಉಪ್ಪಾಯಿತು ಮತ್ತು ಮಸಾಲೆ ಜಾಸ್ತಿ ಆಯಿತು ಅಂತ ಹೇಳ್ತಾಯಿದ್ರು ಎಲ್ಲರೂ ತಿನ್ನೋರು. ಏನಂದರೆ ಇನ್ನೊಂದು ಸ್ವಲ್ಪ ಅಕ್ಕಿ ಜಾಸ್ತಿ ಹಾಕ್ಬೇಕಾಯ್ತು, ಇದು ಈರುಳ್ಳಿ ಮಶ್ರೂಮು ಮತ್ತು ಟೊಮೊಟೊ ಎಲ್ಲ ಜಾಸ್ತಿ ಆಯಿತು. ಆದರೆ ರೈಸ್ ಕಮ್ಮಿ ಆಯಿತು, ರೈಸ್ ಕಮ್ಮಿ ಹಾಕ್ಬಿಟ್ಲು ಅವಳು ಅಷ್ಟೇನೆ. ಅದು ಬಿಟ್ಟರೆ ಓಕೆ ಅಂತ ಹೇಳ್ತಾಯಿದ್ರು. ಸೊ ಎಲ್ಲರೂ ಇವ್ರು ಕೂತ್ಕೊಂಡು, ಇವಳು ಹಿಂದಿನ ದಿನ ನಾನ್ ವೆಜ್ ತಿಂದಿರಲಿಲ್ಲ. ಸೊ ಮಂಗಳವಾರದ ಹೊತ್ತು ಅವಳು ನಾನ್ ವೆಜ್ ತಿನ್ನಲ್ಲ, ಸೋಮವಾರ ಮಂಗಳವಾರ. ಅದಕ್ಕೇ ಇವತ್ತು ಬುಧವಾರ ತೆಗ್ದು ಇಟ್ಕೊಂಡಿದ್ದು ಸಪ್ರೇಟು ಫ್ರಿಡ್ಜಲ್ಲಿ, ಅದನ್ನು ಬಿಸಿ ಮಾಡ್ಕೊಂಡ್ಬಿಟ್ಟು ಪಾಪ ಇವತ್ತು ಕುತ್ಕೊಂಡು ಆರಾಮಾಗಿ ಪಲಾವ್ ಜೊತೆಗೆ, ಅಂದರೆ ಮಶ್ರೂಮ್ ಪಲಾವ್ ಜೊತೆಗೆ ಕುತ್ಕೊಂಡು ತಿಂತಾ ಇದ್ದಾಳೆ.
ಓಕೆ, ಬಾಯ್ ಚಾಂದಿ, ಬಾಯ್. ಚಾಂದಿ ಹೊರಡ್ತಾ ಇದ್ದಾಳೆ. ನಾವೆಲ್ಲರೂ ಇವಾಗ ಚಾನಲ್ಗೆ ಹೋಗ್ತಾ ಇದ್ದೀವಿ ಮತ್ತೆ ಬಟ್ಟೆ ಒಗ್ಯಕ್ಕೆ ಅಂತ, ಅದಕ್ಕೋಸ್ಕರ ಫ್ರೆಂಡ್ಸ್. ಬಾ ಶಿಲ್ಪ,
ನಡಿ ಬ್ರೋ.
ಬಾರಪ್ಪ. ಅವತ್ತು ಒಂದು ಚಿಕ್ಕ ಚಾನಲ್ ಹೋಗಿದ್ವಿ, ಇವತ್ತು ದೊಡ್ಡ ಚಾನಲಿಗೆ ಬಂದಿವಿ.
ಹುಷಾರು.
ಇಲ್ಲಿಂದ ಅಲ್ಲಿ ನೀರು ಹೋಗ್ತಾ ಇದ್ದಿದ್ದು, ಅಲ್ಲಿ ನೀರು ಕಮ್ಮಿ ಆಗಿದೆ, ಇಲ್ಲೂ ನೀರು ಕಮ್ಮಿ ಆಗಿದೆ.
ಇದಕ್ಕೆ ಅದಕ್ಕೆ ನಾನು ನೆನ್ನೆ ಹಂಗಂದದ್ದು, ನೀರಿಲ್ಲ ನೀರು ನಿಲ್ಸಾರ.
ಹಾಂ, ಇಲ್ಲ ನಿನ್ನೆ ಹೆಂಗೋ ಇತ್ತು, ಇವಾಗ ಇಲ್ಲಿಗೆ ಬಂದಿದ್ವಿ. ಎಲ್ಲ ಆಟ ಆಡ್ತಾರೆ, ತೋರಿಸ್ತೀನಿ ನೋಡಿ. ಅಲ್ಲಿ ಎಲ್ಲ ಬಟ್ಟೆ ತೊಳಿತಾರೆ, ನೀರು ನಿಲ್ಲಿಸ್ತಾ ಇದ್ದಾರಲ್ಲ, ಅದಕ್ಕೆ ಇಲ್ಲಿಗೆ ಇಲ್ಲಿವರೆಗೂ ನೀರು ಬರುತ್ತೆ ತುಂಬ್ದಂಗೆ. ನೀರು ಕಮ್ಮಿ ಆಗಿರೋದ್ರಿಂದ ಎಲ್ಲ ಅಲ್ಲೇ ಆಟ ಆಡ್ತವ್ರೆ, ಬಟ್ಟೆ ಎಲ್ಲ ತೊಳಿ ತೊಳಿತವ್ರೆ. ಬಟ್ಟೆ ತೊಳ್ಕೊಂಡು ನೀರೆಲ್ಲ ಆಟ ಆಡ್ಕೊಂಡು ಇದು ಮಾಡೋದು. ಶಿಲ್ಪ ಅಲ್ಲೋಯ್ತವಳೆ. ಇವಾಗ ಅಲ್ಲಿ ತನಕ ಹೋಗ್ಬೇಕು ನಾವುಗಳು.
ಏನೋ ಚೆನ್ನಾಗಿ ಅಂದರೆ ಆ ಎರಡು ದಿನ ನಾವು ಆಟ ಆಡಿದ್ವಲ್ಲ ಆ ಚಾನಲ್ನಲ್ಲಿ, ಅಷ್ಟೊಂದು ನನಗೆ ಇದು ಏನು ಅಂತ ಅನಿಸ್ಲಿಲ್ಲ. ಯಾವ ಸುಸ್ತಾಗ್ತಿದೆ ಹೋಗ್ರೆ ಮನೆಗೆ ಹೋಗೋಣ ಬನ್ನಿರಿ ಅನ್ನೋ ಥರ ಇತ್ತು. ಇವರೆಲ್ಲ ಬಟ್ಟೆ ಎಲ್ಲ ಒಕ್ಕೊ ಒಗಿತಾ ಇದ್ರು. ಯಾಕೆಂದರೆ ನಾನು ಹೇಳ್ತಾ ಇರ್ತೀನಲ್ವ, ನಮ್ಮ ರಂಗೇನಹಳ್ಳಿಲಿ ಬೋರ್ ವಾಟ್ರದು ನೀರು ಚೆನ್ನಾಗಿಲ್ಲ. ಇನ್ನೊಂದೇನು ಗೊತ್ತಾ, ನಮ್ಮ ಮನೆ ಅಲ್ಲಿ ಬೋರ್ ವಾಟ್ರ್ ಇದೆಯಲ್ಲ, ಅದಕ್ಕೆ ಹಾಲಿಗೆ ಏನಾದ್ರು ನೀರು ಹಾಕ್ತು ಅಂತಂದರೆ ಹಾಲೇ ಒಡೆದೋಗ್ಬಿಡುತ್ತೆ. ಆ ಥರ ನೀರು, ಎಕ್ಸಾಂಪಲ್ ನಿಮಗೆ ಹೇಳ್ತಾ ಇರೋದು. ಆ ಹಾಲಿಗೆ ನೀರು ಹಾಕೋದೇ ಇಲ್ಲ, ಮತ್ತು ಬೇಳೆನೂ ಕೂಡ ಬೇಯೋದಿಲ್ಲ, ಆ ಥರ ನೀರು. ಆದ್ದರಿಂದ ಏನು ಮೈ ಕೂಡ ಸ್ನಾನ ಮಾಡಿದ್ರು ಕೂಡ ಹಸ್ನಾಗಲ್ಲ, ಏನಿಲ್ಲ. ಅದಕ್ಕೆ ಸಾಮಾನ್ಯವಾಗಿ ಈ ಥರ ಬಂದು ಬಟ್ಟೆಗಳು ಜಾಸ್ತಿ ಇರುವಾಗ ಚಾನಲಲ್ಲೇ ಒಗೆಯೋದು, ಚಾನಲ್ನಲ್ಲೇ ಸ್ನಾನ ಮಾಡೋದು, ಈ ಥರ ಮಾಡ್ತೀವಿ. ಇನ್ನು ನಾವೆಲ್ಲರೂ ಒಂದು ಟಿಪ್ಪು ಒಂದು ಟ್ರಿಪ್ಪು ಬಟ್ಟೆ ಎಲ್ಲ ತೊಗೊಂಡು ವಾಶ್ ಮಾಡಿರೋದನ್ನೆಲ್ಲ ತೊಗೊಬಂದ್ಬಿಟ್ಟು ಒಣಗಾಕಕ್ಕೆ ಅಂತ ಬಂದುಬಿಟ್ವಿ. ಬಂದು ಕೂತಿದ್ವಿ. ರಿಷಿ ಚಂದನ ಜೊತೆ ಕುತ್ಕೊಂಡು ಪಕ್ಕದಲ್ಲಿ ಗುಸು ಗುಸು ಪಿಸ್ ಪಿಸ್ ಅಂತ ಮಾತಾಡ್ತಿದ್ದ. ನಾನು ಸುಮ್ಮನೆ ಹಂಗೆ ಒಂದು ಡೈಲಾಗ್ ಹೊಡಿತಾ ಇದ್ದೆ ಅವನಿಗೆ, ಅಂದರೆ ಹೊಸಬ್ರು ಬಂದಮೇಲೆ ಹಳಬ್ರು ಮರ್ತೋಗ್ಬಿಟ್ವಿ ಅಂತ ಹೇಳಿ.
ಹೊಸಬ್ರು ಬಂದ್ಮೇಲೆ ಹಳಬ್ರು ದೂರ ಹೋಗ್ಬೇಕು ಅನ್ನೋ ಹಾಗೆ ಹೊಸಬ್ರು ಬಂದ್ಮೇಲೆ ನಮ್ಮನ್ನ ದೂರ ಇಡ್ತಾ ಇದ್ದಾರೆ.
ಏ ಟಿಪ್ಸ್ ಕೊಡ್ತಾ ಇದೀನಿ ಅಕ್ಕ.
ಏನ್ ಟಿಪ್ಸ್? ಎಲ್ಲಿ ಎಷ್ಟ್ ಕೊಟ್ಟ?
ಟಿಪ್ಸ್ ಅದಲ್ಲ, ಮನೇಲಿ ಹೇಗಿರ್ಬೇಕು ಹೆಂಗೆ ಅನ್ನೋದನ್ನ ಹೇಳ್ತಾ ಇದ್ದಾನೆ, ಸ್ಪೀಚ್ ಮಾಡ್ತಾ ಇದ್ದಾನೆ.
ಆ ಟಿಪ್ಸ್ ಅಲ್ಲ ಅಕ್ಕ, ಹೆಂಗಿರ್ತೀವಿ, ಯಾವ ತರ ಆಗ್ತಾ ಇರುತ್ತೆ ಸಿಚುಯೇಷನ್, ಹೆಂಗ್ ಹ್ಯಾಂಡಲ್
ಹಾ, ಯಾವ ತರ ಗ
ಏನ್ ಹೇಳ್ದೆ ನಂಗೆ ಒಂದ್ ಪಾಯಿಂಟ್ ಹೇಳಮ್ಮ.
ಮಾಡ್ತೀವಿ.
ಬಟ್ಟೆಗಳಿಗೆ ಜಗಳ ಆಡ್ತೀವಿ, ಮೂರ್
ಹಾ
ಮೂರ್ ಜನದ ಒಂದೇ ಸೈಜು,
ಜನದ ಬಟ್ಟೆನೂ ಡಿವೈಡ್ ಮಾಡ್ಬೇಕು,
ಹಾ
ನೀವು ತೊಳಿರಿ ಅಷ್ಟೇ, ಮಚ್ಚಿಡಿ, ನಾವೇ ಜೋಡಿಸ್ಕೊತೀವಿ, ಇಲ್ಲ ಜಗಳಗಳಾಗ್ಬಿಡುತ್ತೆ ಸುಮ್ನೆ ಮಧ್ಯದಲ್ಲಿ ನೀರ್ ಸಿಗಾಕೋತೀರ ಆತರ ಸ್ವಲ್ಪ ಅಡ್ವೈಸ್, ಬೇಸಿಕ್ ನೀಡ್ಸ್ ಏನೇನ್ ಬೇಕು ಹೇಳ್ಕೊಡ್ತಾ
ಜೋಡಿಸ್ಕೊಂತೀವಿ ಅಂತ ಸ್ಪೀಚ್ ಮಾಡ್ತಾ ಇದ್ದಾನೆ, ಹೇಳ್ತಾ ಇದ್ದಾನೆ.
ಎಲ್ಲ ಹೇಳ್ಕೊಡ್ತಾ ಇದ್ದೆ.
ಇದೀನಿ.
ನಮ್ಮ ಮನೆಗ್ ಬಂದ್ಮೇಲೆ ನೀವ್ ಹೆಂಗಿರ್ಬೇಕು ಅಂತ ಎಲ್ಲ ಮೊದ್ಲೇ ಹೇಳ್ಕೊಡ್ತಾವನಂತೆ.
ಅದಕ್ಕೆ ಹೇಳ್ಕೊಡ್ತೀನಿ, ಬೆಳಗ್ಗೆ ದರ್ಶ ಒಂದ್ ಬೇಯಿಸಾಕ್ರಿ ಸಾಕು, ಆಮೇಲೆ ನಮಗೆ ತಿಂಡಿ ಮಾಡ್ಕೊಟ್ಟು ಆರಾಮ್ಸೆ
ದರ್ಶನ್ ಬೇಸ.
ಏಳು ಗಂಟೆಗೆ ನನಗ್ ಬೇಯ್ಸಾಕ್ಬೇಕಂತೆ, ಹತ್ತು ಗಂಟೆಗೆ ಅವ್ರಿಬ್ರಿಗೆ ಬೇಯ್ಸಾಕ್ಬೇಕಂತೆ.
ಮಲ್ಕೊ, ಆಮೇಲೆ ನಮಗೆ ತಿಂಡಿ ಮಾಡ್ಕೊಟ್ಟು ಆರಾಮ್ಸೆ ಮಲ್ಕೊ, ಆಮೇಲೆ ತಿಂಡಿ ಮಾಡ್ಕೊಟ್ಟು ಆರಾಮ್ಸೆ ಮಲ್ಕೊಳ್ಳಿ. ಸಂಜೆ ಗಂಡ ಬಂದಾಗ ಆಮೇಲೆ
ಆ, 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 ಬೇಕಾ?
ಮಧ್ಯಾಹ್ನ ಮಣ್ಣು ತಿಂತಾನೆ.
ಅಲ್ಲ, ಮುದ್ದು ಮಾಡ್ಬೇಕು ಬಂದ ತಕ್ಷಣನೇ ಗಂಡ.
ಹಂಗ ಹಂಗಲ್ಲ, ಫುಲ್ ಬೆಳಗ್ಗೆ ಟಯರ್ಡ್ ಆಗಿರೋ ತರ, ಟಯರ್ಡ್ ಆಗಿರೋ ತರ
ಕಾಫಿ ಟೀ ಮಾಡ್ಕೊಡ್ಬೇಕಂತೆ.
ಹಾ ಹಂಗೆ ಅಂದ್ರೆ ನಿಮ್ ಮನೆಯಲ್ಲಿ ಟ್ವೆಂಟಿ ಫೋರ್
ಮಾಡಿ ಆಮೇಲೆ ಬೇಸಿಕ್
ಚಾಂದಿ ಹೇಳ್ಕೊಡ್ತಾ ಇದ್ದೀನಿ.
ಅವರ್ಸ್ ಹೆಂಗಿರ್ಬೇಕಂತ ಹೇಳ್ಕೊಡ್ತಾ ಇದೀಯ ಇವಾಗ.
ಬೇಸಿಕ್ ನೀಡ್ಸ್ ಹೆಲ್ಪ್ ಕೊಡ್ತಾ.
ಬೇಸಿಕ್ ನೀಡ್ಸ್ ಹೇಳ್ಕೊಡ್ತಾ ಇದ್ದೀನಿ.
ಮಧ್ಯಾಹ್ನ
ಮಣ್ಣು ತಿಂತಾನೆ ಮಲ್ಕೊಂಡ್ರೆ.
ಹ್ಞೂ ಮಧ್ಯಾಹ್ನ ಊಟ ಏನ್ ಮಾಡ್ತೀನಿ ಅಂತ ಕೇಳ್ತಾ ಇದ್ದಾನೆ
ಬೆಳಗ್ಗೆ ತಿಂಡಿ ಎಕ್ಸ್ಟ್ರಾ ಮಾಡಿಸ್ಕೊತ ಪಾ ಪಾಪ ಅರ್ಥ ಇಲ್ಲ.
ಓ ಓ
ಮಾಡಿಟ್ಟಿರೋ ಮಾಡಿ ಅವ್ನು ಮಾಡಿಟ್ಟಿರೋ ಬೆಳಗ್ಗೆ ಚಿತ್ರಾನ್ನನೇ ಮುಟ್ಟಲ್ಲ, ಬೆಳಗ್ಗೆನೂ ಮಧ್ಯಾಹ್ನನೂ.
ಅದೇನೆ ನಾನು ಯೋಚನೆ ಮಾಡ್ತಾ ಇದ್ದೀನಿ.
ಅಕ್ಕನ್ ಹೇಳ್ಕೊಡ್ತಿದೀನಿ ಕಣ ನಿನಗೆ.
ದೊಡ್ಡಮ್ಮನೂ ಕೂಡ ಬಂದ್ರ. ಬಂದಾದ್ಮೇಲೆ ಒಂದು ಎಡವಟ್ಟು ಶುರು ಆಯಿತು. ಏನಂದರೆ ದೊಡ್ಡಮ್ಮ ಪರ್ಸ್ ಇಟ್ಟಿದ್ರಂತೆ ಒಂದು ಬ್ಯಾಗಲ್ಲಿ. ಈ ಚಾರು ಏನು ಮಾಡ್ಬಿಟ್ಟಿದ್ದಾಳೆ, ಆ ಬ್ಯಾ ಆ ಕವರ್ನ ತೊಗೊಂಡು ಡ್ರೆಸ್ ಚೇಂಜ್ ಮಾಡ್ಬೇಕಾದ್ರೆ ಅಲ್ಲೆಲ್ಲೋ ಬೀಳಿಸ್ಬಿಟ್ಟಿದ್ದಾಳೆ ಅಂತ. ಸೊ ದೊಡ್ಡಮ್ಮ ಪಾಪ ಫುಲ್ ಟೆನ್ಷನ್ ಆಗಿಬಿಟ್ಟು ಆಮೇಲೆ ಚಾರುಗೆ ಎಲ್ಲ ಚಾರು ಮೇಲೆಲ್ಲ ಕೋಪ ಮಾಡ್ಕೊಂಡು ಅವಳು ಏನಿಲ್ಲ ಏನು ಮಾತಾಡಿಲ್ಲ ದೊಡ್ಡಮ್ಮನು ಪಾಪ. ಆಲೇ ಊಟ ಮಾಡ್ತಾ ಕೂತಿದ್ಲು, ಅಳ್ತಾ ಶು ಅಳ್ ಅಳೋಕೆ ಶುರು ಮಾಡಿಬಿಟ್ಟಿದ್ಲು ನೋಡಿ. ಊಟ ಮಾಡ್ತಾ ಮಾಡ್ತಾನೆ ಅಳ್ತಾ ಇದ್ಲು. ಆಮೇಲೆ ದೊಡ್ಡಮ್ಮ ಮನೆಯಲ್ಲೇ ಪರ್ಸ್ ಬಿಟ್ಟೋಗಿದ್ರು, ಇಟ್ಟೋಗಿದ್ರು. ಆಮೇಲೆ ಇಲ್ಲೇ ಇದೆ ಬಿಡವ ಅಳ್ಬೇಡ ಅಂದ್ಬಿಟ್ಟು ಮೊಮ್ಮಗಳಿಗೆ ಪೂಸಿ ಹೊಡಿತವ್ರೆ. ಇದಂತೂ ಒಳ್ಳೆ ಹೆಂಗಿತ್ತು ಗೊತ್ತಾ ಆ ಸಿಚುವೇಶನ್ ನಿಜವಾಗ್ಲೂ. ಯಾಕಂದರೆ ಜ್ಯುವೆಲರಿ ಎಲ್ಲ ಇಟ್ಟಿದ್ರಂತೆ ದೊಡ್ಡಮ್ಮ, ಅದಕ್ಕೋಸ್ಕರ ಎಲ್ಲರೂ ಟೆನ್ಷನ್ ಆಗಿಬಿಟ್ಟಿದ್ರು.
ಫ್ರೆಂಡ್ಸ್. ಈಗ ತಾನೇ ಶಿಲ್ಪ ಸ್ನಾನ ಮಾಡ್ತೀನಿ ಅಂತ ಹೇಳಿ ಅದೇ ಬಟ್ಟೆಯಲ್ಲಿ ಬಂದಿದ್ದಾಳೆ ಫ್ರೆಂಡ್ಸ್.
ಹೋಗಲ್ಲ.
ಇಲ್ಲ, ಚೇಂಜ್ ಮಾಡ್ಕೊ ಬಂದವಳೆ. ನೀನೇನಾದ್ರು ಡೈಲಾಗ್ ಇವಾಗ ಶಿಲ್ಪ.
ಅವನ್ ಎರಡು ದಿನದಿಂದ ಅದೇ ಬಟ್ಟೆಲಿದ್ದಾನೆ ಫ್ರೆಂಡ್ಸ್.
ಇಲ್ಲ ಫ್ರೆಂಡ್ಸ್, ನಾಲ್ಕು ದಿವಸದಿಂದ ಇದೇ ಬಟ್ಟೆಲಿದ್ದೀನಿ. ಯಾಕಂದ್ರೆ ಇವರು ನನ್ನ ಕೆಲಸದಲ್ಲಿ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್.
ಅವ್ರವ್ರ ಮದ್ವೆ ಟೈಮಲ್ಲಿ ಅವ್ರವ್ರು ಓಡಾಡ್ಬೇಕು.
ಹೌದಂತೆ, ಹುಡುಗಿ ಟೈಮಲ್ಲಿ ಹುಡುಗರು ನಾಯಿ ತಿರ್ದಂಗ್ ತಿರುಗ್ಬೇಕು, ಹುಡುಗನ್ ಮದ್ವೆಲಿ ಹುಡುಗನೇ ನಾಯಿ ತಿರುಗ್ದಂಗ್ ತಿರುಗ್ಬೇಕು.
ಒಬ್ಬನೇ ಮಗ ಅಂದ್ರೆ ಜವಾಬ್ದಾರಿ ಇಲ್ಲ. ಮಂಜಣ್ಣನ ಫ್ಯಾಮಿಲಿನಲ್ಲಿ ಹೆಣ್ಮಕ್ಳು ಅವ್ರ ಮದುವೆಯಲ್ಲಿ ಅವರೇ ಅವರೇ ಲಗ್ನ ಪತ್ರಿಕೆ ಕೊಡ್ಬೇಕು, ಅವರೇ ಎಣಗ್ಬೇಕು.
ಎಲ್ ಅವರೇ ಓಡಾಡ್ತಾರೆ ಗಂಡ್
ಗಂಡ್ ಮಕ್ಳದು ಅದೇ.
ನಮ್ಮ ಮದ್ವೆಲ್ಲೂ ಅಷ್ಟೇ.
ಹೆಣ್ಮಕ್ಳನ್ನೆಲ್ಲ ಯಾರು ಯಾರು ತಿರುಗಿದ್ರು ಹೆಣ್ಮಕ್ಳು ಮದ್ವೆಲಿ?
ಇವಳು ನಮ್ಮನೆ ಅವಳೇ ಕೊಡಕ್ ಬಂದಿದ್ದು.
ಅಲ್ಲೋ, ನನ್ನ ಮ ನಮ್ಮ ಆಲ್ಮೋಸ್ಟ್ ಎಲ್ಲ ಕಡೆ ನಾನೇ ಕೊಟ್ಟು ಬಂದಿರೋದು ಇನ್ವಿಟೇಷನ್ನ.
ಎಕ್ಸ್ಕ್ಯೂಸ್ ಮೀ, ಆ ಮಹೇಶ ಕೊಟ್ಟಿರೋದು ಸಾಕು ಮುಚ್ಚು.
ಯಾರು?
ಸಮಾಧಾನ. ಮಹೇಶ ಕೊಟ್ಟಿರೋದು ಏನೋ ಒಂದ್ ಬೆಂಗಳೂರು ಒಂದ್ ಕಡೆ ಕೊಟ್ಬಿಟ್ರೆ ಮುಗೀತಾ, ಬೇರೆ ಕಡೆಗೆಲ್ಲ.
ಬೆಂಗಳೂರು ಭದ್ರಾವತಿ ಎಲ್ಲ ನಾನು ಕೊಟ್ಟಿರೋದು.
ನಾನು ಹೇಳ್ತಿರೋದೇನೋ, ನಿಮ್ ಹುಡುಗಿರ್ ಮದ್ ನಿಮ್ ಹುಡುಗಿರ್ ಮದ್ವೆಲೂ ಹುಡುಗರೇ ಓಡಾಡ್ಬೇಕು, ಹುಡುಗರ ಮದ್ವೆಲೂ ಹುಡುಗರೇ ಓಡಾಡ್ಬೇಕು.
ಓಕೆ ಓಕೆ, ಇರ್ಲಿ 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 ಇರ್ಲಿ, ಸಮಾಧಾನ ಸಮಾಧಾನ ಸಮಾಧಾನ. ಇವಾಗ ನಮ್ಮ ದರ್ಶಿ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಹೆಂಡ್ತಿಗೆ ಏನು
ಕಾಫಿ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ.
ನಾನು ಊಟ ಮಾಡಿಲ್ಲ.
ಕಾಫಿ ಮಾಡಕ್ ಬರಲ್ವಂತೆ, ಅದಕ್ಕೆ ಕಾಫಿ ಮಾಡೋದು ಹೇಳ್ಕೊಡ್ತಿದ್ದಾಳೆ.
ಹೇಳು
ಹಾ ಏ ಕಾಫಿ ಗಿಟ್ಟವ್ರೆ. ಏನೇನ್ ಹಾಕ್ಬೇಕು ಚಂದನ?
ಹೇಳು, ಹಾಲು, ಕಾಫಿ ಪುಡಿ, ಟೀ, ಸಾಕು, ಬೇರೆ ಟೀ, ಆ ನೀರು ಅಂತ
ಏನೇನ್ ಅಡುಗೆ ಮಾಡಕ್ ಬರುತ್ತೆ? ಏನೇನ್ ಅಡುಗೆ ಮಾಡಕ್ ಬರುತ್ತೆ? ಬರುತ್ತೆ, ಎಲ್ಲ ಬರುತ್ತಾ? ಹಂಗಿದ್ರೆ ಬಚಾವ್. ಆ ಬರ್ಲಿಲ್ಲ ಅಂದ್ರೆ ಏನ್ ಚಿಂತೆ ಇಲ್ಲ, ನಮ್ಮ ಅಣ್ಣ ಮಾಡಿಟ್ಟು ಹೋಯ್ತಾನೆ.
ಎಲ್ಲ ಅದನ್ನೇ ಹೇಳ್ಕೊಡ್ರಿ.
ಏನ್ ಟೆನ್ಷನ್ ಇಲ್ಲ. ಹ್ಮ್ ಅಂತ ಹಿಂಗ ಅಂದ್ಬಿಟ್ಟು ಒಂದು ಆರೀ ಅಂತ ಅಂದ್ಬಿಡು.
ಅಷ್ಟೇ, ಎಲ್ಲ ಮಾಡಿಟ್ಟು ಅವನೇನೆ ಹೋಯ್ತಾನೆ, ನೀವು ಮಲ್ಕೊಂಡಿರ ಆರಾಮಾಗಿ. ಆಮೇಲೆ ನನ್ನ ತಮ್ಮಂದಿರ ಜೊತೆ ಒಟ್ಟಿಗೆ ಎದ ಒಂಬತ್ತುವರೆ ಹತ್ತು ಗಂಟೆಗೆ ಮತ್ತೆ ಮಲ್ಕೊಂಬಿಡ್ರಿ.
ಆಮೇಲೆ ತಿಂದು ತಿಂಡಿ ತಿಂಡಿ ತಿನ್ಬಿಡ್ರಿ, ಮತ್ತೆ ಮಲ್ಕೊಂಬಿಡ್ರಿ ಅಷ್ಟೇ.
ಆಮೇಲೆ ಒಟ್ಟಿಗೆ ಕೆಲಸ ಮಾಡ್ಕೊಂಬನ್ರಿ.
ಐದು ಗಂಟೆಗೆ ಬರ್ತೀನಿ, ಎಲ್ಲ ನಾನು ಮತ್ತೆ ಪಾತ್ರೆ ತೊಳೆದಿಟ್ಟು ಕಸ ಗುಡಿಸಿ ನೆಲ ಒರೆಸಿ ಅಡುಗೆ ಮಾಡಿಟ್ಟಿರ್ತೀನಿ.
ಹ್ಞೂ
ನೀವು ಮತ್ತೆ ನೀವು ಮೂರು ಜನ ಬನ್ರಿ, ತಿನ್ರಿ, ಮಲ್ಕೊಳ್ರಿ.
ಮಲ್ಕ ಅಷ್ಟೇ. ಇನ್ಮೇಲೆ ಈ ಇಷ್ಟು ದಿನ ಇಬ್ರಿಗೆ ಮಾಡೋಕ್ಕಾದಿತ್ತು,
ಅಪ್ಪ
ಬಿಡ್ತೀನಿ. ಇಷ್ಟು ದಿನ ಇಬ್ರಿಗೆ ಮಾಡೋದಿತ್ತು, ಇನ್ಮೇಲೆ ಮೂರು ಜನಕ್ಕೆ ಮಾಡಕ್ಕೆ ಹೋಗ್ಬೇಕು ನಮ್ಮ ದರ್ಶನ್. ಅಯ್ಯೋ ಸುಮ್ಮನೆ ತಮಾಷೆಗೆ ಹೇಳ್ತಾ ಇರೋದು. ಹಾಂ ಓಕೆ, ಕಾಫಿ ಮಾಡ್ತಾರೆ ನಮ್ಮ ಚಂದನ. ನಂಗೆ ಕಾಫಿ ಕುಡಿಬೇಕು, ತಲೆ ಉಯ್ಯಿ ಅಂತ ಐತೆ, ಅದಕ್ಕೆ ಕಾಫಿ ಮಾಡಮ್ಮ ಫಸ್ಟ್ ಟೈಮ್ ನಮ್ಮೆಲ್ರಿಗೂ ಅಂತ ಹೇಳಿದ್ವಿ. ಅದಕ್ಕೆ ಫಸ್ಟ್ ಟೈಮ್ ನಮ್ಮೆಲ್ರಿಗೂ ಒಂದು ಕಾಫಿ ಮಾಡಿಕೊಡ್ತಾ ಇದ್ದಾಳೆ ನಮ್ಮ ಚಂದನ. ಹೌದಾ? ಕಾಫಿ ಕುಡಿಯಲ್ವಲ್ಲ ನೀನು? ಅಯ್ಯೋ ಅಕ್ಕ ಮಾಡ್ತಿರೋದು ಅಂದ್ಬಿಟ್ಟು ಕುಡಿತಾಳಂತೆ ನೋಡಿ, ಯಾವತ್ತೂ ಕುಡಿದೇ ಇರೋಳು. ಗಿಫ್ಟ್ ಬಂದಿರೋದೆಲ್ಲ ಇದು ಮಾಡ್ತಾವ್ರೆ. ಅಪ್ಪ ನಿಧಾನ ಅಮ್ಮೋ, ಎಲ್ಲ ಇಡ್ತಾವ್ರೆ, ಎಲ್ಲಿ ಇಡೋದು ಹೆಂಗೆ ಚೆನ್ನಾಗಿ ಕಾಣಿಸುತ್ತೆ ಅಂತೆಲ್ಲ ನೋಡ್ತಾವ್ರೆ.
ದೊಡ್ಡದಾಗೈತೆ, ಚೆನ್ನಾಗೈತೆ.
ಈ ಕಡೆ ನಮ್ಮ ಇವಳು ಯಾರು ಚಾರು ಕಣ್ಣೀರ ಧಾರೆ ಹರಿಸ್ಬಿಟ್ಟು ನಮ್ಮ ದೊಡ್ಡಮ್ಮ ಮಾಡಿದ ಎಡವಟ್ಟಿಗೆ. ಹಾಂ ಹಿಂಗೆಲ್ಲ ಮಾಡ್ತಾರ ಚಾರು?
ಊಟ ಮಾಡವಾ? ನಾನು ಅದಕ್ಕೆ ಬಟ್ಟೆ ಎಲ್ಲ ಹಾಕೊಂಡೆ ಅಂತ ಕೇಳ್ತಾ ಇದ್ದಿದ್ದ ಅವಳನ್ನ.
ಅಮ್ಮು ಹಿಂಗೆಲ್ಲ ಮಾಡ್ತಾರ?
ಅಕಸ್ಮಾತ್ ಅದೇನಾರ
ಬ್ಯಾಗ್ ಒಳಗಡೆ ಇಟ್ಟೋಗ್ಬಿಟ್ಟು ನೀನು.
ಊಟ ಮಾಡುವ ಇವಳ ಬಟ್ಟೆಗಳು
ಅಯ್ಯೋ ನಮ್ಮ ದೊಡ್ಡಮ್ಮ ಚಾನಲಿ ಬಂದ್ರಲ್ಲ, ಪರ್ಸು ಉಂಗುರಗಳೆಲ್ಲ ಬಿಚ್ಚಿಟ್ಬಿಟ್ಟಿದ್ರು, ಪರ್ಸಲ್ಲೇ ಇಟ್ಟೋಗಿದ್ರು. ಪರ್ಸ್ನ ಇಲ್ಲೇ ಮನೇಲೇ ಇಟ್ಟೋಗಿದ್ದಾರೆ. ಅವ್ರು ಅನ್ಕೊಂಡೆ ನಾನು ಚಾನಲಿಗೆ ತಂದಿದ್ದೀನಿ, ಬ್ಯಾಗಲ್ಲಿ ಇಟ್ಟಿದ್ದೀನಿ, ಇವಳ ಡ್ರೆಸ್ ಹಾಕೋಬೇಕಾದ್ರೆ ಅದನ್ನ ಕೆಡವ್ಬಿಟ್ಟಿದ್ದಾಳೆ ಅಂತ ಹೇಳಿ ಇವಾಗ ಎಲ್ಲರೂ ನಮ್ಮ ಅಕ್ಕ ಭುವನ್ ಮತ್ತೆ ಕಾರ್ ತೊಗೊಂಡು ಹೋದ್ರು ಹುಡ್ಕಕ್ಕೆ ಅಂತ ಚಾನಲ್ ಹತ್ರ. ಅಯ್ಯೋ ಕತೆ. ಬಂದ್ರಂತ ಹೇಳಿದ್ರಾ ಅವ್ರಿಗೆ?
ಏನು ಹೇಳಿದ್ರೆ
ಪಾಪ ಹುಡುಕ್ತಾ ಇರ್ತಾರೆ ಆಮೇಲೆ.
ಫೋನ್
ಹಂಗೇನಾರು ಆಗಿದ್ದಿದ್ರೆ ದೊಡ್ಡಮ್ಮ
ನಾನು ಹೊಂಟೋಯ್ತಿದ್ದೆ ಇವತ್ತು ತಾತ, ಇನ್ನೇನು ಜಲ್ದಿ ಎದ್ದೊಳ್ಬೇಕು.
ಏನು ಒಂದು ಲಕ್ಷ ಅಷ್ಟಕ್ಕೆ ಯಾಕೆ ಆ ಲೆವೆಲ್ಗೆ ಹೊಂಟೋಯ್ತಿದ್ದೆ ಅಂತೀರಾ?
ಒಂದ್ ಲಕ್ಷ ಆರಾರು ಗ್ರಾಮ್ ಉಂಗುರುಗಳು, ಮೂರು ಉಂಗುರಕ್ಕೆ ಒಂದ್ ಲಕ್ಷನಾ?
ಹೌದಾ?
ಹಾ, ಅವ್ನ ಮದುವೆ ವಾಚು. ಆ ದುಡ್ಡು ಎಣ್ಸವ್ನ ಅವಾಗ ನಾನೇನಿಲ್ಲ, ನಾನು ಹೊರಟೋಯ್ತಿದ್ದೆ.
ನಿಮ್ಗಿನ್ನ ಜಾಸ್ತಿ ಟೆನ್ಷನ್ ಮಾಮಂಗೆ ಶುರು
ನನಗಂಡ
ಹದಿನೈದು
ಆಗ್ಬಿಟ್ಟೈತೆ.
ನನಗಂಡ ಆಮೇಲೆ ಇರ್ತಿತ್ತು.
ಹದಿನೆಂಟು ಗ್ರಾಮಿಗೆ ಎಷ್ಟಾಯ್ತು? ಒಂದು ಲಕ್ಷ ದುಡ್ಡಾಯ್ತು.
ಹಾ ಆ
ಏ ಎಂಟು ಹದಿನೆಂಟು ಗ್ರಾಮ ಆರು ದಾರ ಆರೆಲ್ಲನ.
ಹ್ಞೂ ಬರೀ ಮೂರು ಗ್ರಾಮಿಗೇನೆ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದೀವಿ.
ಹಾ
ಹ್ಞೂ
ಊಟ ಮಾಡ್ದ ಊಟ
ಅಯ್ಯೋ ಕತೆ.
ಏನಿದು?
ಏ ಯಾಕೆ ಏನಾಯ್ತು ಏನಾಯ್ತು ಏನಾಯ್ತು?
ಚಾಕು ಹಿಂದೆ ಇದೆ ಕಣೋ.
ಸುಮ್ಮನೆ
ಎಲ್ಲ ಮಾಡ್ಕೊಡ್ತೀನಿ ಬಿಡವು.
ಇಲ್ಲ, ಶಾರ್ಪ್ ಇಲ್ಲ ಕಣ.
ಏ she she
ಬಿಡ, ಅವ್ರ ಅಕ್ಕನೇ ಮಾಡ್ಕೊಡ್ಬೇಕಂತೆ ಹೋಗೆ.
ಇವನು ಅತಿ ಆಗ್ತಾನಪ್ಪ ದರ್ಶು.
ಗುದ್ದಾಡ್ಬಿಡ್ರೋ.
ಈಗಲೇ ಹೆಂಡ್ತಿ ನೋಡಿ ಎಷ್ಟು ಪರವಾಗಿ ಸಹಿಸ್ಕೊಂತಾನೆ. ನೋಡಕ್ಕ, ಜ್ಯೂಸ್ ಮಾಡಕ್ಕೂ ಬಿಡ್ತಿಲ್ಲ, ಅವನೇ ಮಾಡ್ತಿದ್ದಾನೆ. ನಾ ಕುಡಿಯಲ್ಲಪ್ಪ.
ಅದು ಕೇರ್ಲೆಸ್.
ಅವನು ತರಕಾರಿ ಆಮೇಲೆ ಫ್ರೂಟ್ಸ್ ಕಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ತೋರಿಸು.
ಬಿಡ, ಅವ್ರ ಅಕ್ಕನೇ ಮಾಡ್ಕೊಡ್ಬೇಕಂತೆ.
ಏ ಅವಳೇ ಮಾಡೋದು, ನಾನು ಬರೀ ಸಿಪ್ಪೆ ತಕೊಡ್ತೀನಿ.
ಓ ನೋಡನ್ ಬಿಡ ಹೆಂಗ್ ಕಟ್ ಮಾಡುತ್ತೆ ಅಂತ.
ಎಲ್ದು ಕೊಡ್ಬೇಕಂತೆ ಬಿಡು ಅವ್ರ ಅಕ್ಕನೇ.
ಆ ಮಾಡ್ಕೊಡ್ಲಿ ಬಿಡೋ ದರ್ಶು, ಯಾಕೋ
ಯಾಕೋ ದರ್ಶಿ ಮಾಡ್ತೀಯಾ?
ಸಿಪ್ಪೆ ತಕೊಡ್ತೀನಪ್ಪ.
ಈಗ್ಲೇ ಹಿಂಗ್ ಮಾಡ್ತೇನಕ್ಕ, ಮನೇಲಿ ಏನು ಬಿಡಪ್ಪ.
ಗೊತ್ತಿಲ್ಲ.
ಮಾಡ್ಕೊಡ್ಲಿ ಬಿಡ.
ಹೆಚ್ಚು ಕಮ್ಮಿ ಡ್ಯೂಟಿದ ವಾಪಸ್ ಬರ್ತಾನಿಲ್ಲ, ಹೆಚ್ಚು ಕೊಟ್ಬಿಟ್ಟು.
ವಾಪಸ್.
ಡ್ಯೂಟಿಯಿಂದ ರೀ ರಿಷಿ ಹೇಳಿದಾನೆ ಈ ಹಣ್ಣು ಕಟ್ ಮಾಡ್ಕೊಡ್ಬೇಕಂತೆ. ಹೌದಾ? ಬಂದೇ ಇರು ಟಣ್ಣ ತಲ್ಲಿ ಪ್ರತ್ಯಕ್ಷ. ಅಯ್ಯೋ ಕತೆ.
ಪಾರ್ವತಮ್ಮ.
ದೊಡಮ್ಮ ಹೆಂಗಿದೆ ಕಾಫಿ?
ಕಾಫಿ ಮನೆ ಹಾಳಾಗ ನಮಗೆ ತಲೆನೋವು ಬಂದೋಗಿತ್ತು.
ನಿನ್ ಸೊಸೆ ಮಾಡಿರೋದು.
ಅದಕ್ಕೆ ಮಾಡಿಸಿದ್ದು ಮತ್ತೆ ಕಾಫಿ ಇನ್ನೇನಕ್ಕೆ ಅನ್ಕೊಂಡೆ.
ಅಕ್ಕ ಅಕ್ಕ ದೊಡ್ಡಮ್ಮನ್ ಮಾತು ಕೇಳಿಸ್ಕೊ, ನನ್ ಮಗಳಲ್ವ ಮಾಡಿರೋದು, ಅದಕ್ಕೆ ಚೆನ್ನಾಗಿದೆ ಅಂತೆ.
ಏನ್ ದೊಡಮ್ಮ ಹೆಂಗಿದೆ ಕಾಫಿ?
ಆಗ್ಲಿ ಕಣಮ್ಮಿ. ಕಾಫಿ ಕುಡಿ ಬಾ.
ಸೂಪರ್. I
ಅನ್ನ ಅನ್ನ ಅನ್ನ.
ಸಿಹಿ.
ಒಂದಲ್ಲ.
ನಂಗೆ ಗೊತ್ತು ತಲೆ ಕೆಟ್ಟೋಗಿದೆ ಅಂತ, ಅದಕ್ಕೆ ಒಂದು ಸ್ಟ್ರಾಂಗ್ ಕಾಫಿ ಮಾಡಿಸ್ಬಿಟ್ರೆ ಸಕ್ಕದಾಗಿರುತ್ತೆ ಅಂತ.
ಸುಮ್ಮನಿರು ಸದ್ಯ, ನಮಗೆ ಜೀವ ಡಗಡಗ ಅಂತ.
ನೀನು ಹೋಗಿದ್ದತೆ? ಅಯ್ಯೋ ಪಾಪ. ಇಲ್ಲ ಇಲ್ಲ,
ಅಯ್ಯೋ ಹೋಗತ್ತೆ.
ಬೆವು ತೊಂಟೋಗೈತ್ ನಮ್ಮತ್ತೆ.
ಇವ್ನ್ ದರ್ಶನ್ ಬೇರೆ ನನ್ನ ಮಗ ಎಲ್ಲಾನು ಬೀಚಾಕ್ಬಿಟ್ಟು ನನ್ನ ಕೈಗೆ ಕೊಟ್ಬಿಟ್ಟವನ್ ಬೆಳಗ್ಗೆ.
ಹ್ಮ್
ನಾನು ಇದೊಂದೇ
ಹೋಲಿ ಬಿಡ್ರಿ, ಹೋಲಿ ಬಿಡ್ರಿ, ಟೆನ್ಷನ್ ಮಾಡ್ಕೊಬಿಡ್ರಿ. ಕೂಲಾಗಿ ಕಾಫಿ ಕುಡೀರಿ. ಹೆಂಗಿದ್ಯಾ?
ಸಖತ್ತಾಗಿದೆ.
ಸಖತ್ತಾಗಿದೆ. ಹ್ಮ್ ಓಕೆ ಡನ್. ಆಯ್ತಾ?
ನಾವು ಅಡಿಗೆ
ಕಟ್ ಮಾಡಿ. ಎಲ್ಲ ಹಣ್ಣು ಕಟ್ ಮಾಡಬೇಡ ಕಣ ದರ್ಶು, ಬೇಡ ಕಣ.
ಜ್ಯೂಸ್ ಮಾಡಕ್ಕಂತೆ. ಏನ್ ಕೊಡುತ್ತಾರೆ ನೀನ್ ನಮ್ಗೆ ಕೊಟ್ರೆ ಏನ್ ಜೋಕರು ಕ್ಯೂ? ಓಯ್, ಕ್ಯೂನೇ ನಾಲ್ಕು ಮಾಡ್ಕೊಂಡು ಕೂತಿದ್ದೀನಿ ನಾನು.
ತೆಗಿಯೋ ಮತ್ತೆ.
ಅವನು ಯಾರು ಯಾರು ಆಟ ಆಡ್ತಿದ್ರು ಪಾಪ?
ಹಲೋ,
ಹಾಂ ಹಾಂ ಐತೆ. ನೀನು ಒಬ್ಳೆ ಕಣತೆ ನನ್ನ ವೀಡಿಯೋ ರೆಸ್ಪಾಂಡ್ ಮಾಡೋದು ಅಂದರೆ.
ಹತ್ತು ರೂಪಾಯಿ ಕೊಡಲಿ. ಹೋದಾಟದೆ ನಿಮ್ ತಾತ ಕೊಡ್ತಾನ ಕೊಡು.
ಅಲ್ಲಿ ಬಟ್ಟೆ ಒಗೆಯುವ ತೆಗಿಬೇಕಾಯ್ತು.
ತೆಗ್ದೆ ತೆಗ್ದೆ ನಮ್ಮ ಅತ್ತೆ ಬಟ್ಟೆ ಒಗಿತವ್ರೆ ಫ್ರೆಂಡ್ಸ್ ಅಂತ ಹೇಳಿದ್ದೀನಿ. ಇನ್ನು ಎಲ್ಲರೂ ಕಾರ್ಡ್ಸ್ ಆಡ್ತಾ ಕೂತ್ಕೊಂಡಿದ್ವಿ. ನನಗಂತೂ ಯಾಕೋ ಸೊಂಟ ಎಲ್ಲ ಪೇಯ್ನ್ ಆಗ್ತಾಯಿತ್ತು. ಯಾಕೆ ಅಂತಂದರೆ ಹಿಂದಿನ ದಿನ ನಾನು ನೈಟು ಇಲ್ಲೇ ಮಲಗಿದ್ದೆ, ಹಾಲಲ್ಲೇ ಮಲಗಿದ್ದೆ. ಚೆನ್ನಮ್ಮಜ್ಜಿ ರೂಮಲ್ಲಿ ಮಲಗಲಿಲ್ಲ ನಾನು. ಯಾಕಂದರೆ ಇರುವೆಗಳು ಟಾರ್ಗೆಟ್ ಮಾಡ್ತಾಯಿದ್ವಲ್ಲ ಖುಷಿ ಕಣ್ಣಿಗೇನೆ, ಅದಕ್ಕೋಸ್ಕರ ಇಲ್ಲೇ ಹಾಲಲ್ಲೇ ಚಾಪೆ ಹಾಸ್ಕೊಂಡು ಅಲ್ಲೇ ಮಲ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಬ್ಯಾಕ್ ಪೇನ್ ಆಗಿಬಿಟ್ಟಿತ್ತು. ಇವಾಗ ಪ್ರಾಕ್ಟೀಸ್ ಇಲ್ಲ ನನ್ಗೆ, ನಾನು ಎಲ್ಲಂದರೂ ಅಲ್ಲಿ ಮಲಗ್ತೀನಿ, ಅಡ್ಜಸ್ಟ್ ಆಗಿಬಿಡುತ್ತೆ. ಸ್ವಲ್ಪ ಪ್ರಾಕ್ಟೀಸ್ ಇರಲಿಲ್ವಲ್ಲ, ಸ್ವಲ್ಪ ಬ್ಯಾಕ್ ಪೇನ್ ಶುರು ಆಗಿತ್ತು. ಅದಕ್ಕೆ ಕೂತ್ಕೊಂಡು ಕೂತ್ಕೊಂಡು ಪೇನ್ ಆಗ್ತಿತ್ತು ಅಂತ ಹಂಗೆ ಮಲ್ಕೊಂಡೆ ಆಟ ಆಡ್ತಾಯಿದ್ವಿ. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಎಲ್ಲರೂ ಬ್ಯುಸಿಯಾಗಿದ್ದರು. ಇನ್ನು ದೊಡ್ಡಮ್ಮ ಹೇಳ್ತಾಯಿದ್ರು, ಹೋಗ್ಬಿಟ್ಟು ದರ್ಶನ್ಗೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗಿ ಅಂದರೆ ಪೂಜೆ ಮಾಡಿಸ್ಕೊಂಬರ್ರಪ್ಪ ನೀವಿಬ್ಬರು ಗಂಡ ಹೆಂಡ್ತಿ ಅಂತ ಹೇಳ್ತಾಯಿದ್ರು. ಇನ್ನು ಚಂದನ ಬಂದು ಸಂಜೆ ಆಗಿತ್ತಲ್ಲ, ಮುಸ್ಸಂಜೆ ಹೊತ್ತು ದೀಪ ಹಚ್ಚುತ್ತಾಯಿದ್ರು. ಅದಕ್ಕೆ ಹೇಳ್ತಾಯಿದ್ರು, ಎದಳ್ರಿ ಮೇಲೆ ಎಲ್ಲರೂ ಬಾಗ್ಲಲ್ಲೇ ಕುತ್ಕೊಂಬೇಡ್ರಿ, ದೀಪ ಹಚ್ಬೇಕು, ಸೈಡ್ಗೆ ಹೋಗಿ ಕೂತ್ಕೊಳ್ರಿ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ಈ ಕಡೆಗೆ ಆದಂಗೆ ಸೈಡಿಗೆ ಬಂದ್ಬಿಟ್ಟು ಆಮೇಲೆ ಎಲ್ಲರೂ ಮಧ್ಯೆ ಇದ್ವಿ, ಸೆಂಟ್ರಲ್ಲಿ ಕೂತಿದ್ವಿ. ಆಮೇಲೆ ಸೈಡ್ಗೆ ಆದಂಗೆ ಬಂದು ಕೂ ಎಲ್ಲ ಕೂತ್ಕೊಂಡು ಆಟ ಆಡ್ತಾಯಿದ್ವಿ. ನಮಗೆ ಎಂಟರ್ಟೈನ್ಮೆಂಟ್ ಅಂದರೆ ಇದೆ. ಇನ್ನು ಚಾಂದಿ ಕೂಡ ಊರಿಗೆ ಹೊರಟ್ಬಿಟ್ಲು. ಇನ್ನು ನಾನು, ಶಿಲ್ಪ, ಹುಡುಗರು ಇವರೆಲ್ಲ ಇದ್ದಿದ್ದು ಅಷ್ಟೇನೆ. ಹೀಗೆ ನಮ್ಮ ದರ್ಶನ್ ಚೆನ್ನಾಗಿ ಏನು ಗೊತ್ತಾ, ವೀಡಿಯೋಗಳೆಲ್ಲ ಚೆನ್ನಾಗಿ ಹೇಳ್ತಾನೆ. ಫ್ರೆಂಡ್ಸ್ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಫ್ರೆಂಡ್ಸ್ ನಾವು ಇವಾಗ ಅಲ್ಲಿ ಹೋಗ್ತಾ ಇದೀವಿ, ನಾವು ಫ್ರೆಂಡ್ಸ್ ಇದನ್ನು ತಿಂತಾ ಇದೀವಿ ಅಂತ ಚೆನ್ನಾಗಿ ವೀಡಿಯೋಗೆ ಪೋಸ್ ಕೊಡ್ತಾನೆ.
ಖುಷಿ ಅಂತ ಅನಿಸುತ್ತೆ. ಅಂದರೆ ಓಪನ್ ಆಗಿ ಬಂದ್ಬಿಟ್ಟು ಏನು ಅವನಾಗೆ ಬಂದ್ಬಿಟ್ಟು ನಿಂತ್ಕೊಂಡು ಮಾತಾಡ್ತಾನಲ್ವ, ಅದಕ್ಕೆ ಒಂಥರ ಖುಷಿ ಅಂತ ಅನಿಸುತ್ತೆ. ಇನ್ನು ಇದು ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡಿದ್ದ ಭುವನ್ನು ದರ್ಶು, ಅದನ್ನು ಫ್ರಿಡ್ಜಲ್ಲಿ ಇಟ್ಬಿಟ್ಟಿದ್ರು. ಯಾಕಂದರೆ ತುಂಬ ಬಿಸಿಲಲ್ವಾ, ಅದು ಕೋಲ್ಡ್ ಇದ್ದರೆ ಒಂದು ಸ್ವಲ್ಪ ಸಂಜೆ ಟೈಮಲ್ಲಿ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಎತ್ತಿಟ್ಟಿದ್ರು. ಇವಾಗ ಭುವನ್ನು ಎಲ್ರದ್ದು ಊಟ ಆದಮೇಲೆ ತಗೊಬಂದು ಎಲ್ರಿಗೂ ಒಂದೊಂದು ಒಳ್ಳೆ ಕಾಫಿ ಲೋಟದಲ್ಲಿ ಇದು ಕೊಟ್ಟಂಗೆ ಏನೊಂದು ಎರಡು ಸಿಪ್ ಮೂರು ಸಿಪ್ಪಿಗೆ ಖಾಲಿ, ಎಲ್ರಿಗೂ ಆಗಬೇಕು ಆ ಥರ ಎಲ್ರಿಗೂ ಕೊಟ್ಟ, ಚೆನ್ನಾಗಿತ್ತು ಒಂಥರ. ಇವತ್ತಿನ ದಿನವೂ ಹೀಗಿತ್ತು ಫ್ರೆಂಡ್ಸ್, ಬೆಳಗ್ಗೆಯಿಂದ ರಾತ್ರಿವರೆಗೂ ಪೂರಾ ಒನ್ ಡೇ ವ್ಲಾಗ್ ಹೀಗಿತ್ತು. ಸಂಡೆ ಇವತ್ತಿನ ವ್ಲಾಗ್ನ ಅಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗಿನ ನಿಮಗೆ ಒಂದು ಸ್ವಲ್ಪ ಆದರೂ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನೊಂದು ವ್ಲಾಗ್ನಲ್ಲಿ ಸಿಗುವ. Thank you for watching. Bye.